ನಟರಾಜಣ್ಣವರು ಅಧ್ಯಕ್ಷರಾದ್ರು. ಈ ಅವರು ಏನು ಮೋಸ್ಟ್ಲಿ ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಹಿಡಿತಾರೆ ಅಂತ ಏನೋ ಮಾಹಿತಿ ಬಂತು. ಅಷ್ಟ್ರಲ್ಲಿ ಏನನ್ನ ದುಡ್ಡು ಮಾಡ್ಕೋಬಹುದು ಅಂತ ಮೋಸ್ಟ್ಲಿ ಈ ಕೆಲ್ಸಕ್ಕೆ ಕೈ ಹಾಕಿರ್ಬೋದು ಅಂತ ನನ್ನ ಅನ್ಸಿಕೆ. ಅಲ್ಲ ಅಲ್ಲ ಹೇಳಿದಣ್ಣ, ಅಧ್ಯಕ್ಷರು ಮಾಡೋರೆಲ್ಲ ಅಣ್ಣ, ಈಗ ಅಧ್ಯಕ್ಷ ಅಧ್ಯಕ್ಷರು ಮಾಡೋರೆಲ್ಲ ಅಲ್ವಾ, ಎಲ್ಲ ದುಡ್ಡು ಮಾಡೋದಕ್ಕೆ ಹೊರಟವ್ರೆ. ಈಗ ಸರ್ಕಾರ ಸರ್ಕಾರನು ಏನಾಗ್ತಾ ಇದೆ, ಇವ್ರು ಸಾಲ ತಂದು ಈಗ ಮಂಜಣ್ಣವ್ರು ನಿಮ್ಮ ಹತ್ರ ಎಲ್ಲ ಕೂಲಂಕುಷವಾಗಿ ಮಾತಾಡೋರು, ಪ್ರತಿಯೊಂದು ಇಂಚಿಂಚನ್ನು ಕೂಡ ಅದ್ರ ಮಾಹಿತಿನ ತಗೊಂಡಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಪ್ರತಿಯೊಂದು ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ. ಈ ರಿಯಲ್ ಎಸ್ಟೇಟ್ ಮಾಡ್ಕೊ ಬಂದಿದಾರಲ್ಲ ನಟರಾಜ್ ಅವರಾಗ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅವರಾಗ್ಬೋದು, ಅವರ ಪಟಾಲಂಗಳು ಎಲ್ಲಾರು ಕೂಡ ಈ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಇವತ್ತು ರೈತರ ಜಮೀನ ಒಂದು ಈಗ ಇವರು ತಗೊಳ್ಳೋದೇನೋ ಅಲ್ಲಿಂದ ಸಾಲ ತರೋದು, ರೈತರಿಗೆ ಎರಡು ರೂಪಾಯಿ ಕೊಡೋದು, ಅವ್ರು ನಾಲ್ಕು ರೂಪಾಯಿ ಹಿಂದ್ಲಿಂದ ಹೊಡ್ಕೊಳ್ಳುವಂತ ಕೆಲಸನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಇದೇ ಮಂಜಣ್ಣ ಅವರು ಒಂದು ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿ ಮರೂರ್ ಹ್ಯಾಂಡ್ ಪೋಸ್ಟ್ ಹತ್ರ ಎಲ್ಲ ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬ್ರು ಮಂಜಣ್ಣವರೆಲ್ಲ ಸೇರಿ ಡೆವಲಪ್ಮೆಂಟ್ ಆಗ್ಬೇಕು, ಯಾಕೆಂದ್ರೆ ಮಾಗಡಿ ತಾಲೂಕು ಹಿಂದುಳಿದೈತೆ ಅಂತ ಹೇಳಿ ಕೈಗಾರಿಕೆಗಳನ್ನ ತರಬೇಕು ಅಂತ ಎಲ್ಲ ಮಾಡಿದ್ರು. ಎಲ್ಲಿ ಅಲ್ಲಿ ಎಷ್ಟಿದೆ ಜಮೀನ್ ರೇಟು? ಮೂವತ್ ಲಕ್ಷ ಇಪ್ಪತ್ ಲಕ್ಷ ಈ ರೇಟ್ ಇತ್ತು. ಮಂಜಣ್ಣವರು ಅಶ್ವಥ್ ನಾರಾಯಣ್ ಸಾಹೇಬ್ರೆಲ್ಲ ಕೋಟಿ ಲೆಕ್ಕದಲ್ಲಿ ಕೊಡಿಸ್ತೀವಿ ಅಂದ್ರು ಕೂಡ ಅವತ್ತು ವಿರೋಧ ಮಾಡ್ಕೊ ಬಂದ್ರು. ಯಾರು? ಇದೇ ಬಾಲಕೃಷ್ಣ ಅವರು, ಅಲ್ಲಿನ ಕೆಲವು ಸ್ಥಳೀಯ ಮುಖಂಡರು ಇವರೆಲ್ಲ ಸೇರ್ಕೊಂಡು ಮಾಡ್ಕೊ ಬಂದ್ರು. ಅಲ್ಲಿ ಡೆವಲಪ್ಮೆಂಟ್ಗೆ ಅಲ್ಲಿ ಡೆವಲಪ್ಮೆಂಟ್ಗೆ ವಿರೋಧ ಮಾಡಿದ್ರು. ಇಲ್ಲಿ ಕೋಟಿ ಕೋಟಿ ಬೆಳ್ತಾ ಇರುವಂತ ಜಮೀನ್ನ ರೈತರ ಹತ್ರ ಯಾಕೆ ಇವರೆಲ್ಲ ಬೆಳೆದೋದ್ರೆ ನಾಳೆ ನಮ್ನೆ ತುಳಿತಾರಲ್ಲ, ಇಲ್ಲಿರೋ ರೈತರು ಏನಾಯ್ತಾರೆ? ಸ್ಟ್ರಾಂಗ್ ಆಯ್ತಾರೆ ಆಯ್ತಾರೆ. ಅದು ಸಮಸ್ಯೆ ಇವ್ರಿಗೆಲ್ಲ ಕಾಡ್ತಾ ಇರೋದೇನು, ನಟರಾಜ್ ಅವ್ರು ಹೆಂಗಾಗೋಯ್ತೆ ಅಂದ್ರೆ, ಅವ್ರ ಚಿಕ್ಕಪ್ಪ ಅವರು ಆ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರು. ಅವರು ಎಲ್ಲೋ ದುಡ್ಡು ಮಾಡ್ಕೊಂಡು ಇವತ್ತೊಂದು ನಮ್ಮ ಕೆನ್ನಪ್ಪನಹಳ್ಳಿ ಸರ್ವೆ ನಂಬರ್ ಅಲ್ಲಿ ಸುಮಾರು ಒಂದು ಐವತ್ತರವತ್ತು ಎಕರೆ ಜಮೀನ್ ಮಾಡ್ಕೊಂಡು ಅವ್ರ ಅವ್ರ ಜಮೀನಲ್ಲಿ ಅವರು ಕೂಡ ರಿಯಲ್ ಎಸ್ಟೇಟ್ ಮಾಡ್ಕೊ ಬಂದ್ರು. ಇವ್ರೇನ್ ಸಂಪಾದನೆ ಮಾಡಿದ್ದೇನಿಲ್ಲ. ಇವರೇನು ಬೇಗ ಸಾಹುಕಾರಗಳಾಗ್ಬೇಕು ಅನ್ನೋ ಒಂದು ಮನಸ್ಥಿತಿಲಿ ಇವರೆಲ್ಲಾನು ಕೂಡ ಜನಗಳನ್ನ ಕೆಣಕ ಕೊಟ್ಟಿದ್ದಾರೆ. ನಾವು ಈ ಮೂಲಕ ನಾನು ಎಲ್ಲಾರ್ಗು ಹೇಳೋದು ಒಂದೇ, ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಈಗ ಮಂಜಣ್ಣ ಅವ್ರು ಹೇಳ್ದಂಗೆ ನಾವು ಅಧಿಕಾರ ವರ್ಗಕ್ಕೆ ಅಧ್ಯಕ್ಷರಿಂದ ಹಿಡಿದು ನಾವು ರಾಜ್ಯಪಾಲರವ್ರಿಗೂ ಕೂಡ ಒಂದು ನಾವು ಒಂದು ಅರ್ಜಿಯನ್ನ ಕೊಟ್ಟು ಇದನ್ನು ತಡೆ ಹಿಡಿಯುವಂತ ಕೆಲಸ ಮಾಡಬೇಕು. ಈಗ B M I C P ಮೂವತ್ತ ಮೂವತ್ತು ವರ್ಷನೇ ಆಗೋಯ್ತಣ್ಣ. ಇವತ್ತು ಒಬ್ರು ರೈತರುಗಳು ಮಾರೋದಕ್ಕೆ ಆಯ್ತಾ ಇಲ್ಲ, ಮಾರಿದ್ರೆ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆಯ್ತಾ ಇಲ್ಲ, ಅದನ್ನ ಡಿನೋಟಿಫಿಕೇಶನ್ ಮಾಡಕ್ ಆಯ್ತಾ ಇಲ್ಲ. ಹೈಕೋರ್ಟ್ ಹೋದ್ರು ಕೂಡ ಹೈಕೋರ್ಟ್ ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಮೂವತ್ತು ವರ್ಷ ಆಯ್ತು, ಒಂದು ತಲೆಮಾರು ಕಳೆದೇ ಹೋಯ್ತು. ಇವತ್ತು ಅಲ್ಲಿರೋ ರೈತರು ಏನಾಗ್ಬೇಕು? ಇವ್ರೇನೋ ಒಂದ್ ನೋಟಿಫಿಕೇಶನ್ ಬಿಸಾಕ್ಬಿಡ್ತಾರೆ, ಪೇಪರ್ ಅಲ್ಲಿ ಹಾಕ್ಬಿಟ್ಟು ಬಿಸಾಕ್ಬಿಡ್ತಾರೆ. ಇಲ್ಲಿ ಸಾಯೋರು ಯಾರು?
ಹಾಗಾಗಿ ಬಂಧುಗಳೇ, ನೀವೇನು ಮಾಡಕ್ ಮುಂಚೆ ನೀವು ಪ್ರ- ಪ್ರತಿಯೊಬ್ರು ಕೂಡ ಇವತ್ತಿಂದನೇ, ಈ ಕ್ಷಣದಿಂದನೇ ಇವತ್ತು ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ, ಈಗ ಆಲ್ರೆಡಿ ಮಂಜಣ್ಣ ಪ್ರತಿಯೊಂದು ಕೂಲಂಕುಷವಾಗಿ ಹೇಳಿರೋದ್ರಿಂದ ಒಗ್ಗಟ್ಟಾಗಿ ಪ್ರತಿಯೊಬ್ರು ನಿಂತು ಇಲ್ಲಿ ಏನ್ ಸರ್ವೆ ಮಾಡಿದಾರೆ ಅದನ್ನು ಕೂಡ ತಡಿಬೇಕಾಯ್ತದೆ. ಇವ್ರು ಸರ್ವೆ ಮಾಡಾದ್ಮೇಲೆ ನಾವೇನ್ ಮಾಡೋಣ, ಅಲ್ಲಿ ಹೋಗಿ ಕುತ್ಕೊಂಡು ನೋಟಿಫಿಕೇಶನ್ ಮಾಡ್ತಾರೆ, ಆ ಸರ್ವೆ ಮಾಡೋದ್ನು ತಡಿಬೇಕು. ತಡಿಲಿಲ್ಲ ಅಂದ್ರೆ ಅವ್ರ ಪಾಡ್ಗೆ ಅವ್ರ ಕೆಲಸ, ಕೈಯಲ್ಲಿ ಪೆನ್ನಿದ್ರೆ ಏನ್ ಬೇಕಾದ್ರೂ ಬರಿಬೋದು ಅನ್ನೋ ಒಂದು ಉದ್ದೇಶ ಅವ್ರದ್ದು ಅಷ್ಟೇ. ಅಧಿಕಾರ ಇಲ್ಲಿ ಎಲ್ಲಿಂದನೋ ಬಂದೋ ಇರೋ ಒಬ್ಬ I A S officer ಇಲ್ಲಿನ ಪರಿಸ್ಥಿತಿ ಅವ್ರಿಗೇನ್ ಗೊತ್ತು? ರಾಜಕೀಯದ ಒತ್ತಡಕ್ಕೆ ಅವ್ರು ಮಾಡ್ತಾರೆ, ಇಲ್ಲಿಂದ ಪರಿಸ್ಥಿತಿ ಅವ್ರಿಗೆ ಅರಿವು ಇರಲ್ಲ. ಹಾಗಾಗಿ ಅದನ್ನೆಲ್ಲ ತಡೆಯುವಂತ ಕೆಲಸ ಮಾಡಿ ಇವತ್ತೇನೆ ಆದಷ್ಟು ಬೇಗ ಇದನ್ನ ತಾವೆಲ್ಲರೂ ಕೂಡ, ನಾವು ಕೂಡ ನಿಮ್ ಜೊತೆ ಯಾವಾಗೂ ಸದಾ ಇರ್ತೀವಿ. ಹಾಗಾಗಿ ಇದನ್ನ ರಿಯಲ್ ಎಸ್ಟೇಟ್ ದಂಧೆ ಬೇಡ. ಈಗ ನಮ್ಗೆ ಏನೋ ಝೋನ್ ಒಂದು ಚೇಂಜ್ ಮಾಡ್ಕೊಟ್ರೆ ಇಲ್ಲಿನ ರೈತರು ಅವರೇ ಬೆಳ್ಕೊಬಿಡ್ತಾರೆ. ಈಗ ರೆಡ್ ಝೋನ್ ಇರೋದ್ರಿಂದ ಇವತ್ತು ಬೆಲೆ ಇಲ್ಲ, ಯಾಕೆಂದ್ರೆ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆಗಲ್ಲ, ಕನ್ವರ್ಷನ್ ಆಗಲ್ಲ, ಡೆವಲಪ್ಮೆಂಟ್ ಆಗಲ್ಲ, ಯಾವ್ದು ಆಯ್ತಾ ಆಗದೆ ಇರೋ ಕಾರಣಕ್ಕೆ ಅದೊಂದು ಝೋನ್ ಒಂದು ಚೇಂಜ್ ಮಾಡ್ಕೊಟ್ರೆ ನಮ್ ರೈತರೇ ಬೆಳ್ಕತಾರೆ, ನಮ್ ರೈತರೇ ಟೌನ್ಶಿಪ್ ಮಾಡ್ತಾರೆ, ನಮ್ ರೈತರೇ ಎಲ್ಲಾರ್ಗು ಎಲ್ಲಾರ್ಗು ಕೂಡ ಇರೋದಕ್ ಜಾಗನೂ ಕೊಡ್ತಾರೆ. ಮತ್ತೆ ಬಿಡದಿ ಮತ್ತೆ ಆರವಳ್ಳಿ ಮಧ್ಯೆ ಜಾಗ ಇರೋದ್ರಿಂದ ಇವತ್ತು ಇದಕ್ಕೆ ಬೆಲೆ ಕಟ್ಟಕ್ ಆಯ್ತಾ ಇಲ್ಲ. ಈ ಕಡೆನೂ ಆರವಳ್ಳಿನೂ ರಿಯಲ್ ಒಂದು ಇಂಡಸ್ಟ್ರಿಯಲ್ ಏರಿಯಾ, ಬಿಡದಿನೂ ಇಂಡಸ್ಟ್ರಿಯಲ್ ಏರಿಯಾ, ಬೆಂಗಳೂರಿಗೆ ಮೂವತ್ತು ಕಿಲೋಮೀಟರ್. ಇವ್ರು ಬಂದು ಇಲ್ಲಿ ಟೌನ್ಶಿಪ್ ಮಾಡೋ ಬದಲು ಹೋಗಿ ಇನ್ನ ಸ್ವಲ್ಪ ದೂರ ಹೋಗ್ಲಿ, ಇಪ್ಪತ್ತು ಲಕ್ಷಕ್ಕೆ ತಗೊಂಡು ಅಲ್ಲಿರೋರು ಅಲ್ಲಿರೋರ್ಗೆ ಒಂದು ಅನುಕೂಲ ಮಾಡ್ಕೊಡ್ಲಿ. ಇಲ್ಲಿರೋ ರೈತರನ್ನ ಯಾಕೆ ಒಕ್ಲೆಬ್ಬಿಸ್ಬೇಕು? ಇವ್ರೇನ ದುಡ್ಡೇನ ಕೊಡ್ತಾರ? ಇವತ್ತು ಎರಡೂವರೆ ಮೂರ್ ಕೋಟಿ ಮೇಲೆ ಇವತ್ತು ಒಂದೊಂದ್ ಎಕರೆ ಜಾಗ ಇದೆ, ಕೊಡ್ತಾರ ಅಷ್ಟು? ಕೊಡೋದಕ್ಕೆ ಸಾಧ್ಯ ಇಲ್ಲ. ಅವ್ರ ಹತ್ರ ದುಡ್ಡು ಎಲ್ಲಿದೆ? ಸಾಲ ಮಾಡ್ಕೊ ಬಂದು ಇವ್ರು ಕೊಡ್ತಾರೆ ಅಂದ್ರೆ ಇನ್ನ ಬೆಳೆಸ್ತಾರೆ ನಮ್ಮ ಏರಿಯಾನ ಇವ್ರು? ಆ ಬೆಳ್ಸಕ್ ಸಾಧ್ಯನೇ ಇಲ್ಲ. ಸಾಲ ಮಾಡಿ ಇವರು ನಮ್ಮ ಊರ್ನ ಬೆಳೆಸುವಂತ ಅವಶ್ಯಕತೆ ಇಲ್ಲ. ನಮ್ಗೇನು ಲಿಫ್ಟ್ ಆನ್ ಮಾಡ ಝೋನಿಂಗ್ ಲಿಫ್ಟ್ ಆನ್ ಮಾಡ್ಕೊಟ್ರೆ ತಾನಾಗ್ ತಾನೆ ನಾವೆಲ್ಲ ಬೆಳ್ಕತ್ತೀವಿ. ನೀವೇನಾನ ಮಾಡ್ಕೋಬೇಕು ಅಂದ್ರೆ ಇಲ್ಲಿಂದ ಐವತ್ ಕಿಲೋಮೀಟರ್ ರಾಮನಗರದಿಂದ ಆಚೆನೋ ಇಲ್ಲ ಬೇರೆ ಕಡೆನೋ ಎಲ್ಲಾದ್ರೂ ನೀವು ಮಾಡ್ಕೊಂಡ್ರೆ ಅನುಕೂಲ. ಯಾಕೆಂದ್ರೆ ಅಲ್ಲಿರೋರ್ಗೆ ಡೆವಲಪ್ಮೆಂಟ್ ಆಗುತ್ತೆ, ಮತ್ತೆ ಆ ಏರಿಯಾನು ಡೆವಲಪ್ಮೆಂಟ್ ಆಗಿ ಅಲ್ಲಿರೋ ರೈತರುಗಳು ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ತಾವೆಲ್ಲರೂ ಕೂಡ ಇವತ್ತೇನೆ ಎಲ್ಲ ಮಂಜಣ್ಣ ಅವರ ಆದಿಯಾಗಿ ಇವತ್ತೆಲ್ಲಾರು ನಾವು ಕೂಡ ನಿಮ್ ಜೊತೆ ಇರ್ತೀವಿ. ಅರ್ಜಿಗಳು ಹಾಕಿ ಇವನ್ನ ಅಧ್ಯಕ್ಷರಿಂದ ಹಿಡಿದು ನಮ್ಮ ರಾಜ್ಪಾಲ್ರವ್ರಿಗೂ ನಾವೆಲ್ಲರೂ ಕೂಡ ಒಂದೊಂದು ಅರ್ಜಿಗಳನ್ನ ಕೊಟ್ಟು ಅದನ್ನ ತಡೆ ಹಿಡಿಯುವಂತ ಎಲ್ಲಾ ಕೆಲಸ ಮಾಡೋಣ ಅಂತ ಹೇಳಿ ಈ ಮೂಲಕ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.